ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Cheritha Vlogs channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತಿದ್ದೀನಿ. ಯಾಕಂತ ಅಂದರೆ ಮಧ್ಯದಲ್ಲಿ ಒಂದು ಒಂದೆರಡು ಟಿಪ್ಸ್ ಕೂಡ ಇದೆ, ಅದನ್ನು ಕೂಡ ನೀವು ನೋಡಿ. ಹಾಗೆಯೇ ನಾನಿಲ್ಲಿ ನಿಮಗೆ ತೋರಿಸ್ತಿರೋಂಥ ರೆಸಿಪಿ ಏನಪ್ಪ ಅಂದರೆ ಪರಂಗಿಕಾಯಿ ಮತ್ತು ಸೀಮೆ ಬದನೆಕಾಯಿದು ಗೊಜ್ಜು.
Six.
ತುಂಬಾ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಆದರೂ ಟ್ರೈ ಮಾಡಿ. ಯಾಕಂದರೆ ಪರಂಗಿಕಾಯಿಲಿ ಹೀಟು, ಹಾಗೆಯೇ ಸೀಮೆ ಬದನೆಕಾಯಿ ಕೋಲ್ಡ್ ಇರೋದ್ರಿಂದ ಎರಡೂ ಕೂಡ ಮಿಕ್ಸ್ ಮಾಡಿದ್ರೆ ನಾರ್ಮಲ್ ಅಂತ ಬರುತ್ತೆ, ಏನು ಶೀತ ಗೀತನೂ ಆಗಲ್ಲ, ಈ ಕಡೆ ಉಷ್ಣನೂ ಕೂಡ ಆಗಲ್ಲ. ಆ ಕಾರಣಕ್ಕೆ ನಾನಿಲ್ಲಿ ಮಾಡ್ತಾಯಿರೋದು. ಅದಕ್ಕೆ ಏನೆಲ್ಲ ಬೇಕಪ್ಪ ಅಂತಂದರೆ ಇಲ್ಲಿ ನಾನಿಲ್ಲಿ ನೀಟಾಗಿ ಪರಂಗಿಕಾಯಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಸೀಮೆ ಬದನೆಕಾಯಿನೂ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಹಾಗೆಯೇ ಮಸಾಲೆಗೆ ಏನೇನು ಬೇಕು ಅಂತ ಅಂದರೆ ಇಲ್ಲಿ ನಾನು ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಟೊಮೊಟೊ, ಸ್ವಲ್ಪ ಹುರ್ಗಡ್ಲೆ, ಕಾಯಿ ತು ಕಾಯಿ ತುರಿ ತೊಗೊಂಡಿಲ್ಲ, ಕಾಯಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ತುರಿ ಬೇಕಾದ್ರೂ ತಗೋ ತುರಿ ತೊಗೋಬೋದು. ಹಾಗೆಯೇ ಕೊತ್ತಂಬರಿ, ಪುದೀನ, ಸ್ವಲ್ಪ ಮಾಂಸ ಸಾಂಬಾರು ಪುಡಿ ಅಮ್ಮ ಮಾಡಿದ್ದು ಕೊಟ್ಟಿರೋದು ನನಗೆ. ಹಾಗೆಯೇ ಒಗ್ಗರಣೆಗೆ ಇಲ್ಲಿ ಈರುಳ್ಳಿನ ಈ ಥರ ಉದ್ದುದಕ್ಕೆ ಅದು ಸ್ವಲ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಷ್ಟನ್ನು ಕೂಡ ನಾವು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ. ಅದಕ್ಕೆ ಈರುಳ್ಳಿ, ಟೊಮೊಟೊ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಕಾಯಿ, ಹಾಗೆಯೇ ಸ್ವಲ್ಪ ಹುರ್ಗಡ್ಲೆ. ಬೇಕು ಅನ್ನೋರು ಬೇಕಾದ್ರೆ ಸ್ವಲ್ಪ ಗಸಗಸೆನೂ ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಗಸಗಸೆ ಖಾಲಿ ಆಗೋಗಿತ್ತು ಅನ್ನೋ ಕಾರಣಕ್ಕೆ ನಾನು ಹಾಕ್ಕೊಂಡಿಲ್ಲ. ಹಾಗೆಯೇ ಇದಕ್ಕೆ ಸಾಂಬಾರು ಪುಡಿನ ನಾನು ಒಂದು ಎರಡು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ತರಿಯಾಗಿ ರುಬ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ನೀರು ಅಷ್ಟು ಹಾಕ್ಕೊಂಡು ಸ್ವಲ್ಪ ತರಿಯಾಗಿ ರುಬ್ಕೊಳ್ಳಿ, ಜಾಸ್ತಿ ನುಣ್ಣಗೆ ರುಬ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಇಲ್ಲಿ ನೀವೇ ನೋಡ್ತಾ ಇರ್ಬೋದು, ಈ ಥರ ತರಿಯಾಗಿ ರುಬ್ಕೊಂಡಿದ್ದೀನಿ ನಾನಿಲ್ಲಿ.
ಈಗ ನಾವೀಗ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ನಾನೀಗ ಕುಕ್ಕರ್ ತೊಗೊಂಡಿದ್ದೀನಿ, ಯಾಕಂದ್ರೆ ಕೂಗಿಸ್ಕೊಳ್ಳೋ ಕಾರಣ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಸ್ವಲ್ಪ ಒಂದು ಮೂ ಎರಡು ಸ್ಪೂನ್ ಇಲ್ಲ ಮೂರು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕೋ ಅವಶ್ಯಕತೆ ಏನಿಲ್ಲ. ಈಗ ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಅಷ್ಟೇ ಫ್ರೈ ಮಾಡ್ಕೊತಾ ಇರೋದು. ಜಾಸ್ತಿ ಡೀಪ್ ಫ್ರೈ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ಕಲರ್ ಚೇಂಜ್ ಆದರೆ ಸಾಕು. ನೀವೇ ನೋಡ್ತಾ ಇರ್ಬೋದು, ಕಲರ್ ಏನು ಆಲ್ರೆಡಿ ಚೇಂಜ್ ಆಗ್ತಾ ಐತೆ. ಈಗ ಅದಕ್ಕೆ ನಾನೀಗ ನೀಟಾಗಿ ತೊಳೆದಿಟ್ಕೊಂಡಿರುವಂತಹ ಸೀಮೆ ಬದನೆಕಾಯಿನೂ ಹಾಗೆ
ಪರಂಗಿಕಾಯಿನೂ ಇಲ್ಲಿ ನಾನು ಹಾಕ್ಕೊತಾ ಇದ್ದೀನಿ. ಯಾರಾದ್ರೂ ಸೀಮೆ ಬದನೆಕಾಯಿ ಸ್ವಲ್ಪ ನಮಗೆ ಕೈಗೆ ಒಂಥರ ಅದು ಜೆಲ್ ಜೆಲ್ಲಾಗಿ ಸಿಪ್ಪೆ ಎರಿಬೇಕಾದ್ರೆ ಒಂಥರ ನೀರು ನೀರು ಥರ ಬರ್ತಿರುತ್ತೆ, ಅದು ಕೈಗೆ ಅಂಟುತ್ತೆ, ಸ್ವಲ್ಪ ರಫ್ ಅಂತ ಅನಿಸುತ್ತೆ ಅನ್ನೋರು ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಎರೆಯೋದ್ರಿಂದ ಕೈಗೆ ಅಂಟಂಟು ಕೂಡ ಏನೂ ಆಗೋದಿಲ್ಲ. ತೊಳ್ಕೊಂಡ್ರೆ ಬೇಗನೆ ಹೊಂಟೋಗ್ಬಿಡುತ್ತೆ. ಇಲ್ಲ ಅಂದರೆ ಅದು ಹಾಕಿಲ್ಲ, ಎಣ್ಣೆ ಏನೂ ಹಾಕ್ಕೊಂಡಿಲ್ಲ ಅಂದರೆ ಒಂದು ಒಂದಿನನಾದರೂ ದಿನ ಪೂರ್ತಿ ಫುಲ್ ರಫ್ ಅನಿಸ್ತಾ ಇರುತ್ತೆ, ಒಂಥರ ಕೈ ಒರಟು ಅನಿಸ್ತಾ ಇರುತ್ತೆ, ನೀಟ್ ಅನಿಸಲ್ಲ. ಆ ಕಾರಣಕ್ಕೆ ಎಣ್ಣೆ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಇದಾಗುತ್ತೆ. ಹಾಗೆಯೇ ಪರಂಗಿಕಾಯಿನ ತಿನ್ನೋದ್ರಿಂದ ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ. ಯಾಕಂತ ಅಂದರೆ ರೋಗ ನಿರೋಧಕ ನಿರೋಧಕ ಶಕ್ತಿನೂ ಕೂಡ ಹೆಚ್ಚುತ್ತೆ. ಹಾಗೆಯೇ ಕಣ್ಣಿಗೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಅಮ್ಮ ನಮ್ಮ ಕಡೆ. ಹಾಗೆಯೇ ಇದು ಯಾರಾರು ಜ್ವರ ಏನಾದ್ರು ಬಂದಿದ್ದರೆ, ಇಲ್ಲ ಅಂದರೆ ನೆಗಡಿ ಕೆಮ್ಮು ಏನಾದ್ರು ಆಗಿದ್ದರೆ ಈ ಥರ ಗೊಜ್ಜು ಮಾಡ್ಕೊಂಡು ತಿನ್ನೋದ್ರಿಂದ ಬಾಯಿಗೂ ಕೂಡ ಒಂದು ಸ್ವಲ್ಪ ರುಚಿ ಅಂತ ಅನಿಸುತ್ತೆ. ಯಾಕಂದರೆ ಈ ಟೈಮಲ್ಲಿ ಚಿಕನ್ ಮಟನ್ ಕೊಡಲ್ಲ ನಮಗೆ. ಕೆಮ್ಮು ಏನಾದ್ರು ಜ್ವರ ಏನಾದ್ರು ಬಂದಾಗ ಚಿಕನ್ ಮಟನ್ ಕೊಡದೇ ಇರೋ ಕಾರಣ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬಾಯಿಗೂ ಕೂಡ ರುಚಿ ಅಂತ ಅನಿಸುತ್ತೆ, ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ ಎಲ್ಲದಕ್ಕೂ ಕೂಡ ತುಂಬ ತುಂಬ ಚೆನ್ನಾಗಿರುತ್ತೆ, ದೋಸೆ ಜೊತೆ ಎಲ್ಲ. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ಈಗ ಅದಕ್ಕೆ ಈಗ ನಾನು ಮಸಾಲೆನೂ ಕೂಡ ಈಗ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಒಂದೆರಡು ಕುದಿ ಕುದಿ ಬರೋವರೆಗೂ ನೀಟಾಗಿ ಅದನ್ನು ನೀಟಾಗಿ ಬೇಯಿಸ್ಕೋಬೇಕು. ಇಲ್ಲ ಸ್ವಲ್ಪ ತೆಳು ಬೇಕು ಅನ್ನೋರು ತೆಳು ಮಾಡ್ಕೋಬೋದು, ಇಲ್ಲ ನಮ್ಗೆ ಇದೇ ಹಂತಕ್ಕೆ ಸಾಕು ಅಂದ್ರೆ ಆ ಹಂತಕ್ಕೇ ಮಾಡ್ಕೋಬೋದು. ಈಗ ಅದ್ರ ಜೊತೆ ಬೇಕಾದ್ರೆ ಕಡಲೆಕಾಳನ್ನೂ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಕಡಲೆಕಾಳು ಏನೂ ಹಾಕಿಲ್ಲ, ನೆನೆಸಿರಲಿಲ್ಲ ಅಂದ್ಬಿಟ್ಟು. ನೀವೇ ನೋಡ್ತಾ ಇರ್ಬೋದು ಕಲರು ಕೂಡ ಎಷ್ಟು ಚೆನ್ನಾಗಿ ಅನಿಸ್ತಿದೆ ಅಂತ. ಅದು ಸಾಫ್ಟಾಗಿರುತ್ತೆ, ಮಕ್ಳಿಗೂ ಕೊಡೋದ್ರಿಂದನೂ ಕೂಡ ತುಂಬಾ ಒಳ್ಳೆಯದು. ನನ್ನ ಮಗಳಿಗಂತೂ ಎಸ್ಪೆಷಲಿ ತುಂಬಾ ತುಂಬಾ ಇಷ್ಟ. ನಮ್ಮಮ್ಮ ಅವಾಗವಾಗ ನಮ್ಗೆ ಬರೀ ಇದರಿಂದ ಮಾಡಿಕೊಡ್ತಿದ್ರು, ಪರಂಗಿಕಾಯಿಯಿಂದ. ಬಟ್ ಆದರೆ ನಾನು ಎರಡನ್ನೂ ಕಾಂಬಿನೇಷನ್, ಯಾಕಂದರೆ ನನ್ನ ಮಗ್ಳಿಗೆ ಹೀಟ್ ಆಗಿಬಿಡುತ್ತೆ, ಉಷ್ಣ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಎರಡನ್ನೂ ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನು ಒಂದು ಎರಡು ಕೂಗಿಲ್ಲ ಒಂದು ಕೂಗಾದರೂ ಸಾಕು, ಬಟ್ ಎರಡು ಕೂಗು ಕೂಗಿಸ್ಕೊಂಡ್ರೆ ಇನ್ನೂ ಸಾಫ್ಟಾಗಿ ಅನಿಸುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ ಒಂದೆರಡು ಕೂಗು ಕೂಗಿಸ್ಕೊಂಡಿದ್ದೀನಿ. ಈಗ ಅದನ್ನ ತೆಗೆದು ನೋಡ್ತಾ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗೈತೆ ಅಂತ. ಎಲ್ಲ ನೀಟಾಗಿ ಬೆಂದೈತೆ, ಜಾಸ್ತಿ ಏನು ಅಳ್ದೋಗಿಲ್ಲ. ನೀವೇ ನೋಡ್ತಾ ಇರ್ಬೋದು ಹಂಗಂಗೆ ಕಾಣಿಸ್ತೈತೆ. ಬಟ್ ಆದರೆ ತುಂಬಾ ಸಾಫ್ಟ್, ಮುಟ್ಟಿದ್ರೇ ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ. ದೋಸೆ ಜೊತೆ ಇಡ್ಲಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ನಮ್ಮ ಮನೇಲಿ ಅವಾಗವಾಗ ಮಾಡ್ತಾನೆ ಇರೋರು ನಮ್ಮಮ್ಮ, ನಾನು ಅಲ್ಲಿದ್ದಾಗ ಊರಲ್ಲಿ. ನನ್ನ ಮಗಳೂ ಕೂಡ ಅಲ್ಲಿಗೆ ಹೋದಾಗ ಅಮ್ಮ ನಮ್ಮಮ್ಮ ಮಾಡಿಕೊಡೋರು, ತುಂಬ ಒಳ್ಳೇದಲ್ವ ಅಂತ. ಈಗ ಅದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಕುದಿಸ್ತಾ ಇದ್ದೀನಿ, ಒಂದೆರಡು ಕುದಿ ಕುದಿ ಬರಲಿ ಅಂದ್ಬಿಟ್ಟು. ಈಗ ಅದಕ್ಕೆ ಸೊ ಮಸಾಲೆನೂ ಕೂಡ ಇನ್ನೂ ಬೇಯಲಿ ಅನ್ನೋ ಕಾರಣಕ್ಕೆ ಒಂದೆರಡು ಕುದ್ದು ಕುದಿಸ್ಬಿಟ್ಟು ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಆಫ್ ಮಾಡ್ಕೊಂಡಿದ್ದೀನಿ. ಈಗ ದೋಸೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ದೋಸೆ ಜೊತೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳೇ ಇದಕ್ಕೆ ರಿವ್ಯೂ ಕೊಡ್ತಾಳೆ ಹೇಗಿತ್ತು ಅಂತ. ಬೇಕಾದ್ರೆ ನೀವು ಒಂದು ಸಲನಾದರೂ ಕೇಳ್ಕೊಬೋದು ಅವಳನ್ನು.
ಅಮ್ಮು ಹೆಂಗೈತೆ ಅಮ್ಮು? ಸೂಪರಾ? ಸರಿ, ಇಷ್ಟ ಆಯ್ತಾ? ಹ್ಞೂ.
ನೀವೇ ನೋಡಿದ್ರೆ ನನ್ನ ಮಗಳಿಗೂ ಎಷ್ಟು ಇಷ್ಟ ಅಂತ ಆಯಿತು ಅಂತ. ಅದಕ್ಕೆ ನಾನು ಕೂಡ ಉಪ್ಪು ಸಪ್ಪೆ ಕರೆಕ್ಟಾಗಿದೆಯಾ ಅಂತ ನೋಡಿದೆ, ಬಟ್ ಎಲ್ಲವೂ ಕೂಡ ಕರೆಕ್ಟಾಗಿತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ಮೊದಲೇ ಇಷ್ಟ, ಆದರೆ ಅಂತೂ ನಾನೇ ಎರಡು ತಿಂತಿದ್ದವಳು ಮೂರು ತಿಂದಿದ್ದೀನಿ ದೋಸೆನ ಈ ಸಲ, ಅಷ್ಟು ಚೆನ್ನಾಗಿತ್ತು. ನೀವು ಕೂಡ ಒಂದು ಸಲನಾದರೂ ಟ್ರೈ ಮಾಡಿ ಹೇಗಿತ್ತು ಏನು ಅಂತೇಳಿ ಕಮೆಂಟ್ ಮಾಡಿ. ನೀವು ಏನಾದ್ರು ಬೇರೆ ವೀಡಿಯೋ ಏನಾದ್ರೂ ಅಡುಗೆ ವೀಡಿಯೋ ಬೇಕು ಅಂತ ಅಂದರೆ ಯಾವ ರೆಸಿಪಿ ಅಂತ ಹೇಳಿ ಕಮೆಂಟ್ ಮಾಡಿ, ನಾನು ಆ ರೆಸಿಪಿನ ತೋರಿಸ್ತೀನಿ, ಓಕೆನಾ? ಇಷ್ಟೊತ್ತು ನನ್ನ ವೀಡಿಯೋನ ತಾಳ್ಮೆಯಿಂದ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಬಾಯ್.